ವೀಕ್ಷಕರೇ, ತುಲಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ಫಲಗಳು ಸಿಗ್ತಾ ಇದೆ, ಈ ತಿಂಗಳ ವರ್ಷದ ಕೊನೆಯ ತಿಂಗಳು ಏನು ಒಂದು ಫಲ ಸಿಗ್ತಾ ಇದೆ, ಯಾವ ಒಂದು ಪ್ರಯೋಜನಗಳಿದೆ, ಏನೆಲ್ಲ ಲಾಭಗಳಿದೆ, ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಗಳನ್ನ ನೀವು ಅನುಸರಿಸಬೇಕಾಗುತ್ತೆ ಅನ್ನುವಂತಹ ಬಹಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂತಹ ವಿಷಯಗಳು ಈ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ನಾವು ಒಂದಿಷ್ಟು ಸರಳವಾಗಿ ತಿಳಿಸ್ಕೊಡ್ತೀವಿ. ವಿಡಿಯೋದ ಕೊನೆಯಲ್ಲಿ ಅದ್ಭುತವಾಗಿರ್ತಕ್ಕಂತಹ ಪರಿಹಾರಗಳನ್ನು ಕೂಡ ತಾವು ನೋಡಬಹುದು. ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ತುಲಾ ರಾಶಿಯವರ ಜನ್ಮ ನಕ್ಷತ್ರಗಳು ಚಿತ್ತಾ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಪಾದ, ಸ್ವಾತಿ ನಕ್ಷತ್ರದ ನಾಲ್ಕು ಚರಣಗಳು, ವಿಶಾಖ ನಕ್ಷತ್ರದ ಮೊದಲ ಮೂರು ಚರಣಗಳು ಸೇರಿರ್ತಕ್ಕಂತಹ ತುಲಾ ರಾಶಿ. ಇಂತಹ ತುಲಾ ರಾಶಿಯವರಿಗೆ ಅದೃಷ್ಟದ ಬಣ್ಣ ಬಿಳಿ ಮತ್ತು ನೀಲಿ ಆಗಿರುತ್ತೆ. ಅದೃಷ್ಟದ ದೇವತೆ ಶ್ರೀ ಮಹಾಲಕ್ಷ್ಮಿ ತಾಯಿ ಆಗಿರುವಂಥದ್ದು. ಇನ್ನು ಮಿತ್ರ ರಾಶಿಗಳು ಮಿಥುನ, ಕಟಕ, ಕುಂಭ ಆದ್ರೆ ಶತ್ರು ರಾಶಿ ಸಿಂಹ ರಾಶಿ. ಇನ್ನು ವಿಶೇಷವಾದ ಗುಣ ಏನು ಅಂತಂದ್ರೆ ತುಲಾ ರಾಶಿಯವರಿಗೆ ಯಾವತ್ತಿಗೂ ಕೂಡ ಹೃದಯವಂತರು, ಆ ಮತ್ತೆ ಅಧ್ಯಯನಶೀಲರು, ಜಾಣರು, ನಿಪುಣರು, ಆ ಬಹಳಷ್ಟು ಮೇಧಾವಿಗಳು, ಅನುಭಾವಿಗಳು ಅಂತ ಹೇಳ್ಬೋದು. ಆ ತುಲಾ ರಾಶಿಯವರಿಗೆ ಬಹಳಷ್ಟು ವಿಷಯಗಳು ಗೊತ್ತಿರುತ್ತೆ, ಆದ್ರೆ ಅದನ್ನ ಬಹಳಷ್ಟು ಹೊರಗಡೆ ಹೇಳ್ಕೊಳಕ್ ಇಷ್ಟಪಡಲ್ಲ. ಗೊತ್ತಿದ್ದು ಗೊತ್ತೇ ಇಲ್ಲದೆ ಇರುವಂತ ರೀತಿಯಲ್ಲಿ ಇರುವಂತಹ ತುಲಾ ರಾಶಿಯವರು. ಇಂತಹ ತುಲಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಒಂಬತ್ತು, ಹನ್ನೆರಡು, ಹದಿನಾರು, ಇಪ್ಪತ್ಮೂರು, ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ತಾರೀಕು ತುಂಬಾ ಉಪಯುಕ್ತವಾದ ಲಾಭಕಾರಕವಾಗಿರುವಂತಹ ದಿನಗಳು ಅಂತ ಹೇಳ್ಬೋದು. ಇನ್ನು ಈ ಡಿಸೆಂಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಯಾವ ಒಂದು ಫಲಗಳು ಸಿಗ್ತಾ ಇದೆ ಅಂತ ನೋಡೋದಾದ್ರೆ ನೋಡಿ, ನಿಮ್ಮಲ್ಲಿ ಒಂದು ಚಾಕಚಕ್ಯತೆ ಇರುತ್ತೆ, ನಿಪುಣತೆ ಅನ್ನುವಂಥದ್ದಿರುತ್ತೆ, ಒಂದು ತಾಳ್ಮೆ ಅನ್ನುವಂಥದ್ದಿರುತ್ತೆ, ಬುದ್ಧಿಶಕ್ತಿ ಅನ್ನುವಂಥದ್ದಿರುತ್ತೆ, ಸಮಯ ಪ್ರಜ್ಞೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥದ್ದು. ನೀವು ಬಹಳ ಚೆನ್ನಾಗಿ ಯಾವ ಒಂದು ವಿಷಯಗಳಿದ್ರು ಕೂಡ ತುಂಬಾ ಚೆನ್ನಾಗಿ ಪ್ರೆಸೆಂಟೇಶನ್ ಮಾಡ್ತೀರಿ, ಅದನ್ನ ಬಹಳ ಚೆನ್ನಾಗಿ ವಿವರಣೆಯನ್ನ ಕೊಡ್ತೀರಿ. ಮಾತಿನಲ್ಲೇ ಒಂದು ಮೋಡಿಯನ್ನ ಮಾಡುವಂತಹ ಕಲೆಯನ್ನ ಕರಗತ ಮಾಡ್ಕೊಳ್ತಕ್ಕಂತಹ ಒಂದು ಬುದ್ಧಿವಂತಿಕೆ ಈ ತುಲಾರಾಶಿಯಲ್ಲಿರೋದ್ರಿಂದ ಅದು ತುಂಬಾ ಉಪಯೋಗಕ್ಕೆ ಬರುತ್ತೆ ಈ ತಿಂಗಳು ಅನ್ನುವಂಥದ್ದು. ಕುಟುಂಬ ಮತ್ತು ಹೊರಗಿನವರ ವಿಶ್ವಾಸವನ್ನ ನೀವು ಗಳಿಸ್ತೀರಿ. ಎಲ್ಲರ ಜೊತೆಯಲ್ಲೂ ಕೂಡ ಲವಲವಿಕೆಯಿಂದ ಇರ್ತೀರಿ, ಪ್ರೀತಿಯಿಂದ ಇರ್ತೀರಿ, ಸಂತೋಷದಿಂದ ಇರ್ತೀರಿ, ಆನಂದದಿಂದ ಇರ್ತೀರಿ. ಎಲ್ಲ ಸಾರ್ವಜನಿಕ ವಲಯದಲ್ಲಿ ನಿಮ್ಮ ಪಾತ್ರ ತುಂಬಾ ಚೆನ್ನಾಗಿರುತ್ತೆ. ಬೇರೆಯವರಿಗೆ ಸಹಾಯ ಮಾಡೋದ್ರಲ್ಲಿ ನಿಸ್ಸೀಮರು ನೀವು. ನೀವು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು. ಯಾಕಂದ್ರೆ ನಿಮ್ಮ ಮನೆ ಕೆಲಸ ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದೇ ಹೆಚ್ಚು. ಯಾಕಂತಂದ್ರೆ ಆ.
ಇಂತಹ ಒಂದು ಪರೋಪಕಾರ ಪರಸಾಯ ಮಾಡ್ತಕ್ಕಂಥದ್ರಲ್ಲಿ ನೀವು ನಿಶ್ಚಿಮರಾಗಿರೋದ್ರಿಂದ ಜೊತೆಗೆ ಈ ಒಂದು ತಿಂಗಳಲ್ಲಿ ಜನಗಳಿಂದನೂ ಒಳ್ಳೆಯ ಸಪೋರ್ಟ್ ಸಿಗುತ್ತೆ, ಒಂದು ಒಳ್ಳೆಯ ಗೌರವಗಳು ಸಿಗುತ್ತೆ. ಆ ಎಲ್ಲೇ ಹೋದಲ್ಲೇ ಬಂದಲ್ಲೇ ಒಂದು ವಿಶ್ವಾಸ, ಒಂದು ಪ್ರೀತಿ, ಗೌರವಗಳಿಗೆ, ಆದರಗಳಿಗೆ ಪಾತ್ರವಾಗುವಂತಹ ಸಾಧ್ಯತೆಗಳಿದೆ. ಕೆಲಸ ಕಾರ್ಯಗಳಲ್ಲಿ ಸಫಲತೆಯನ್ನ ದೊರೆಯುವಂತಹ ಸಾಧ್ಯತೆಗಳು. ನಿಮ್ಮ ಪ್ರಯತ್ನ ನಿಲ್ಲಿಸ್ಲಿಕ್ಕೆ ಹೋಗಬಾರದು. ನೀವೇನು ಹೆಚ್ಚಿನ ಒಂದು ಶ್ರಮ ಪಟ್ಟು ಕಷ್ಟಪಟ್ಟು ಯೋಜನೆಯನ್ನ ರೂಪಿಸಿ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ನೀವು ಮುಂದುವರಿಸಬೇಕು. ಅಂದಾಗ ಮಾತ್ರ ನೀವು ಅಂದುಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಒಂದು ಲಾಭಗಳು, ಪ್ರಯೋಜನಗಳು, ಅನುಕೂಲತೆಗಳನ್ನ ನೀವು ಈ ತಿಂಗಳಲ್ಲಿ ಪಡೆಯುವಂತಹ ಎಲ್ಲ ಲಕ್ಷಣಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಇದು ನಿಮ್ಮ ಗಮನಕ್ಕಿರಬೇಕು. ಯಾವುದೇ ವಿಚಾರದಲ್ಲೂ ಕೂಡ ಸ್ಥಿರವಾದ, ದೃಢವಾದ ಮತ್ತು ಸದೃಢವಾಗಿರತಕ್ಕಂತಹ ನಿರ್ಧಾರಗಳನ್ನ ನೀವು ತೆಗೆದುಕೊಳ್ಳಬೇಕಾಗತ್ತೆ. ಮುಂದೆ ಇಟ್ಟಂತ ಹೆಜ್ಜೆ ಹಿಂದಿಡ್ಲಿಕ್ಕೆ ಹೋಗ್ಬೇಡಿ. ಧೈರ್ಯದಿಂದ ಮುನ್ನುಗ್ಗುವಂತಹ ಕೆಲಸವನ್ನ ಮಾಡಿ. ಅದರಿಂದ ಬಹಳಷ್ಟು ನಿಮಗೆ ಅನುಕೂಲತೆಗಳು ನಿಮಗೆ ಈ ತಿಂಗಳಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಆದಾಯದಲ್ಲಿ ಬಹಳಷ್ಟು ಹೆಚ್ಚಿನ ಒಂದು ಪ್ರಭಾವಗಳು, ಹೆಚ್ಚಿನ ಲಾಭಾಂಶಗಳು ಕಂಡು ಬರುವಂಥದ್ದು. ಅನವಶ್ಯಕವಾಗಿರುವಂತಹ ಖರ್ಚನ್ನ ಕಡಿಮೆ ಮಾಡ್ಕೋಬೇಕು. ಇದು ಒಂದು ದೊಡ್ಡ ಮೈನಸ್ ಪಾಯಿಂಟ್ ನಿಮಗೆ. ಇತ್ತೀಚಿನ ದಿನಗಳಲ್ಲಿ ಲಂಗು ಲಗಾಮೇ ಇಲ್ಲ, ಮೀಟರ್ ಓಡ್ದಂಗೆ ಓಡ್ತಾನೆ ಇದೆ, ಹಾಗೆ ಬರ್ತಾ ಇದೆ ದುಡ್ಡು, ಉಳಿಸೋಕ್ಕಾಗ್ತಾ ಇಲ್ಲ, ಯಾವುದೇ ಒಂದು ಸಮಸ್ಯೆಗಳು ಸರಿ ಆಗ್ತಾ ಇಲ್ಲ. ಈ ರೀತಿಯಾಗಿ ಮಾನಸಿಕವಾಗಿಯೂ ಕೂಡ ಮನನೊಂದಿರುವಂತಹ ಎಷ್ಟೋ ಉದಾಹರಣೆಗಳಿದ್ದಾವೆ. ಯಾಕಂತಂದ್ರೆ ಹೆಚ್ಚಿನ ಖರ್ಚು ವೆಚ್ಚದ ಮೇಲೆ ಅಂಕುಶವನ್ನ ಹಾಕುವಂತ ಪ್ರಯತ್ನವನ್ನ ಮಾಡಬೇಕು. ಅದರಲ್ಲೂ ಈ ತುಲಾ ರಾಶಿಯವರು ಅಂತಂದ್ರೆ ಕೇಳ್ಬೇಕಾ, ನಾಲ್ಕು ರೂಪಾಯಿ ಬಂದ ತಕ್ಷಣ ಏನಾದ್ರೂ ಒಂದು ಮಾಡ್ಬಿಡೋದು, ಯಾರಿಗಾದ್ರೂ ಕೊಟ್ಟು ಬಿಡೋದು, ಅಥವಾ ಏನಾದ್ರೂ ಒಂದು ದೊಡ್ಡ ಯೋಜನೆಗಳನ್ನು ರೂಪಿಸ್ಕೊಂಡ್ಬಿಡೋದು, ಅದನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳುವಂತ ವಿಚಾರಕ್ಕೆ ಸ್ವಲ್ಪ ಎಲ್ಲೋ ಒಂದು ಕಡೆ ಎಡುತ್ತಾ ಇದ್ದೀರಿ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ನೀವು ಒಂದು ಪ್ಲಾನ್ ಮಾಡಿಕೊಂಡು ನೀವು ಖರ್ಚು ವೆಚ್ಚಕ್ಕೆ ಕಡಿವಾಣವನ್ನ ಹಾಕುವಂತಹ ಪ್ರಯತ್ನವನ್ನ ನೀವಿಲ್ಲಿ ಮಾಡ್ಕೋಬೇಕಾಗತ್ತೆ. ಇನ್ನು ನೀವು ವ್ಯಾಪಾರಸ್ಥರು, ಯಾವುದೇ ತರದ ವ್ಯಾಪಾರದಲ್ಲಿರ್ಲಿ ಅಥವಾ ನೀವು ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿರ್ಲಿ, ವಕೀಲರಾಗಿರಿ, ಡಾಕ್ಟರ್ ಆಗಿರಿ, ಇಂಜಿನಿಯರ್ ಆಗಿರಿ, ಯಾವುದೇ ಒಂದು ಕಂಪನಿಯನ್ನ ನಡೆಸ್ತಾ ಇರಿ, ಚಿಕ್ಕ ಉದ್ಯಮದಲ್ಲಿರಿ, ದೊಡ್ಡ ಉದ್ಯಮದಲ್ಲಿರಿ, ಕೃಷಿಕರೇ ಆಗಿರಿ, ಯಾವುದೇ ತರದ ವ್ಯಾಪಾರ ಬಿಸ್ನೆಸ್ ನೀವು ಮಾಡ್ತಾ ಇರಿ, ಖಂಡಿತವಾಗಿಯೂ ಈ ತಿಂಗಳು ನಿಮಗೆ ಲಾಭಾಂಶವನ್ನ ತಂದು ಕೊಡುತ್ತೆ, ಅನುಕೂಲತೆಯನ್ನ ತಂದು ಕೊಡುತ್ತೆ. ಆದ್ರೆ ನಿರಂತರ ಪ್ರಯತ್ನ ಮಾಡಿದ್ರೆ ನೀವು ಅಂದುಕೊಂಡಿದ್ದಕ್ಕಿಂತಲೂ ಹೆಚ್ಚಿನ ಲಾಭಗಳು, ಪ್ರಯೋಜನಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ. ಇದ್ರ ಬಗ್ಗೆ ನೀವು ಗಮನವನ್ನ ಹರಿಸಬೇಕು. ಈ ಸಮಯಗಳನ್ನ ನೀವು ಉಪಯೋಗ ಮಾಡ್ಕೋಬೇಕು. ಸಮಸ್ಯೆಗಳು, ಸವಾಲುಗಳು ಸಾಕಷ್ಟು ಇರ್ಬೋದು ನಿಮ್ಮ ಮುಂದೆ, ಅದನ್ನ ನೀವು ಸಮರ್ಥವಾಗಿ ನಿಭಾಯಿಸುವಂತ ಎಲ್ಲ ತಾಕತ್ತು ಇದೆ, ಶಕ್ತಿ ಇದೆ, ಬುದ್ಧಿ ಇದೆ, ಏನ್ ಕೊರತೆ ಇದೆ ನಿಮ್ಮಲ್ಲಿ ಎಲ್ಲವೂ ಇದೆ. ಅದನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳುವಂತಹ ಪ್ರಯತ್ನದ ನಿಟ್ಟಿನಲ್ಲಿ ಸಮಯವನ್ನ ಬಳಸ್ಕೊಳ್ಳಿ. ಖಂಡಿತವಾಗೂ ನಿಮ್ಮ ಸಮಸ್ಯೆಗಳನ್ನು ಸರಿ ಮಾಡ್ಕೊಂಡು ನೀವು ಜೀವನದಲ್ಲಿ ಯಶಸ್ವಿ ಆಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಜೊತೆಗೆ ಈ ಈ ರಾಜಕೀಯ ಕ್ಷೇತ್ರದಲ್ಲಿ ಅಥವಾ ಸಂಘ ಸಂಸ್ಥೆಗಳಲ್ಲಿ, ಸಾರ್ವಜನಿಕ ವಲಯದಲ್ಲಿ ಒಳ್ಳೆ ಹೆಸರನ್ನ ಮಾಡುವಂತಹ, ಜನಗಳಿಂದ ಮೆಚ್ಚುಗೆಯನ್ನ ಪಡೆಯುವಂತಹ ಸಾಧ್ಯತೆಗಳು ಬಹಳಷ್ಟು ಜನರಿಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು.
ಆ ಜೊತೆಗೆ ಈ ಕಲಾವಿದರಿಗೆ ಕಲಾವಿದರಿಗಂತೂ ಏನೋ ಒಂದು ಆಕಸ್ಮಿಕವಾಗಿ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಗುವಂಥದ್ದು, ಆ ಪ್ಲಾಟ್ಫಾರ್ಮ್ ಮೂಲಕ ನಿಮಗೇನೋ ಒಂದು ಒಳ್ಳೆ ಅನುಕೂಲತೆಗಳಾಗುವಂಥದ್ದು. ಈ ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ಗ್ರಾಮೀಣ ಮಟ್ಟದ ಕಲೆ ಇರ್ಬೋದು, ಅಥವಾ ಚಿತ್ರೋದ್ಯಮ ಇರ್ಬೋದು, ಅಥವಾ ಟಿವಿ ಮಾಧ್ಯಮ ಇರ್ಬೋದು, ಕಲಾವಿದರಿಗೆ ಬಹಳ ಅನುಕೂಲತೆ ಆಗಿರ್ತಕ್ಕಂತಹ ಒಂದು ಸಂದರ್ಭ. ಒಳ್ಳೆ ಒಳ್ಳೆ ಅವಕಾಶಗಳು ನಿಮಗೆ ಸಿಗುವಂತಹ ಸಂದರ್ಭಗಳು ಇದೆ. ಪಾಲುದಾರಿಕೆ ವ್ಯಾಪಾರ ಮಾಡೋದಕ್ಕೆ ಪರವಾಗಿಲ್ಲ, ಮಾಡ್ಬೋದು. ಕರೆಕ್ಟಾಗಿ ಅಳೆದು ತೂಗಿ ಒಂದು ಪಕ್ಕ ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಪಾಲುದಾರಿಕೆ ವ್ಯಾಪಾರದಲ್ಲೂ ಕೂಡ ನಿಮಗೆ ಪ್ರಯೋಜನಗಳು ಅನ್ನುವಂಥದ್ದಾಗತ್ತೆ. ಇನ್ನು ನಿಮ್ಮ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡಬೇಕಾದ್ರೆ ನೋಡಿ, ಸ್ವಲ್ಪ ಈ ಮಧುಮೇಹಿಗಳೇನಾದ್ರೂ ಇದ್ರೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಶೀತ, ಆ ಸ್ವಲ್ಪ ಕಫ, ಶೀತ, ನೆಗಡಿ ಈ ರೀತಿಯಾಗಿರ್ತಕ್ಕಂತಹ ದೋಷಗಳು ಬಹುವಾಗಿ ಕಾಡುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಆ ಅಂಥ ದೊಡ್ಡ ಸಮಸ್ಯೆ ಇಲ್ಲದೆ ಇದ್ರೂ ಕೂಡ ಎಚ್ಚರಿಕೆ ಬಹಳ ಅಗತ್ಯವಾಗಿರುವಂಥದ್ದು. ಇನ್ನು ಈ ವಿಡಿಯೋದ ಇಂಟ್ರೆಸ್ಟಿಂಗ್ ಪಾಯಿಂಟ್ ಹೀಗಿದೆ ನೋಡಿ, ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಹೇಗಿದೆ, ಹದಿನಾರರಿಂದ ಮೂವತ್ತೊಂದರವರೆಗೆ ಏನ್ ಫಲ ಸಿಗುತ್ತೆ ನಿಮಗೆ, ಅದ್ಭುತವಾದ ಪರಿಹಾರಗಳು ಯಾವುದು ಅನ್ನುವಂಥದ್ದು ತಿಳಿಸುವಂಥದ್ದು ಖಂಡಿತವಾಗ್ಲೂ ಇದೆ. ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾದ ವಿಡಿಯೋ ಇದೆ, ನೋಡ್ಕೊ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕದ ಸ್ಪೆಷಾಲಿಟಿ ಏನ್ ಗೊತ್ತಾ? ಎಂಬತ್ತರಿಂದ ನೂರು ಪುಟಗಳು. ಸುಮ್ಮನೆ ಮಾತೇನ್ರಿ ಅದು? ಎಂಬತ್ತರಿಂದ ನೂರು ಪುಟ ಸಂಪೂರ್ಣ ಜನ್ಮ ಜಾತಕ ಫಲ, ನಿಮ್ಮದೇ ಜನ್ಮ ಜಾತಕ ಫಲ. ಅದ್ಭುತವಾಗಿರ್ತಕ್ಕಂಥ ಜಾತಕ ಇದು. ನೀವೇ ಸರಳವಾಗಿ ಸುಲಭವಾಗಿ ಆರಾಮಾಗಿ ಓದ್ಕೊಂಡು ತಿಳ್ಕೊಬಹುದು ಅಂತ ಜಾತಕ ಇದಾಗಿರುವಂಥದ್ದು. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ, ಆ ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡು ತರಿಸ್ಕೊಳ್ಳಿ. ಆ ಬಹಳ ಉಪಯೋಗಕ್ಕೆ ಬರುತ್ತೆ ನಿಮಗೆ ಈ ಜಾತಕ. ಜೊತೆಗೆ ಡಿಸೆಂಬರ್ ತಿಂಗಳ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ನೋಡಿ, ಕೆಲವೊಂದು ವಾಹನದ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಯನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೀವು ವಾಹನ ಚಲಾಯಿಸ್ತಾ ಇದ್ದೀರಾ, ಸ್ವಲ್ಪ ಎಚ್ಚರಿಕೆ, ಸಮಸ್ಯೆ ಏನು ಇಲ್ಲದೆ ಇದ್ರೂ ಕೂಡ ಎಚ್ಚರಿಕೆಯನ್ನ ಬಹಳ ಅಗತ್ಯವಾಗಿ ತಗೋಬೇಕು. ಕೆಲವೊಬ್ಬರಿಗೆ ಈ ಮೂಲವಾದಿಯಂತಹ ಸಮಸ್ಯೆಗಳು, ಆರೋಗ್ಯದ ಸ್ವಲ್ಪ ಎಚ್ಚರಿಕೆಯನ್ನ ತಗೋಬೇಕಾಗತ್ತೆ. ಅಥವಾ ಪತ್ನಿಯೋ ಅಥವಾ ಪತಿಯೋ ಸ್ವಲ್ಪ ಆರೋಗ್ಯಕ್ಕಾಗಿ ಹಣವನ್ನ ಖರ್ಚು ಮಾಡುವಂತ ಸಂದರ್ಭಗಳು ಕೆಲವೊಂದು ಜನರಿಗೆ ಇರುತ್ತೆ. ವ್ಯಾಪಾರದಲ್ಲಿ ಎಚ್ಚರಿಕೆ ಅಗತ್ಯ. ಬಹಳ ಒಳ್ಳೆ ಅವಕಾಶಗಳಿದಾವೆ ವ್ಯಾಪಾರದಲ್ಲಿ. ಸ್ವಲ್ಪ ಕೆಲವೊಂದು ಜನರಿಗೆ ನೀವು ಸಡನ್ ಆಗಿ ನಂಬಿಡ್ತೀರಲ್ಲ, ಸ್ವಲ್ಪ ಮೋಸ ಹೋಗುವಂತ ಸಾಧ್ಯತೆಗಳು, ಯಾರನ್ನ ನಂಬ್ಕೊಂಡು ದುಡ್ಡು ಕೊಡ್ತೀರಿ ಅಥವಾ ಉದ್ರಿ ಕೊಡ್ತೀರಿ, ಏನೋ ಒಂದು ಸಮಸ್ಯೆಗಳು ಆ ವ್ಯಾಪಾರದಲ್ಲಿ ಕಂಡು ಬರುವಂತ ಸಾಧ್ಯತೆ ಇರೋದ್ರಿಂದ ಎಚ್ಚರಿಕೆಯನ್ನ ನೀವು ತೆಗೆದುಕೊಳ್ಳಬೇಕಾಗತ್ತೆ. ಇನ್ನು ಈ ಪಿತೃವರ್ಗದಿಂದ ಈ ತಂದೆ ಅಥವಾ ತಾಯಿ ಅಥವಾ ಹಿರಿಯರ ಕಡೆಯಿಂದ, ಗುರು ವೃಂದದಿಂದ ನಿಮಗೆ ಧನ ಸಹಾಯದ ಒಂದು ಅವಕಾಶಗಳು ನಿಮಗೆ ಕಂಡು ಬರುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಅದನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳುವಂಥದ್ದು. ಜೊತೆಗೆ ಈ ಪ್ರೇಮಿಗಳ ಮಧ್ಯದಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತ ಭಿನ್ನಾಭಿಪ್ರಾಯಗಳಿರುತ್ತೆ. ಪತಿ ಪತ್ನಿಯರಾಗಿರ್ಬೋದು ಅಥವಾ ಪ್ರೇಮಿಗಳಾಗಿರ್ಬೋದು, ಚಿಕ್ಕ ಪುಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತಹ ಭಿನ್ನಾಭಿಪ್ರಾಯ ಇರುತ್ತೆ. ಅದಕ್ಕೆ ಸ್ವಲ್ಪ ತಾಳ್ಮೆಯಿಂದ, ಸಹನೆಯಿಂದ ವರ್ತಿಸ್ಕೊಂಡ್ರೆ ಒಳ್ಳೇದು, ಬುದ್ಧಿವಂತಿಕೆಯಿಂದ ವರ್ತಿಸ್ಕೊಂಡ್ರೆ ಒಳ್ಳೇದು. ಇನ್ನು ವಿದ್ಯಾರ್ಥಿಗಳಿಗೆ ಒಳ್ಳೆ ಅವಕಾಶಗಳು ಇದೆ, ಆದ್ರೆ ಮೊಬೈಲ್ ಬಳಕೆ ತುಂಬಾ ಕಡಿಮೆ ಮಾಡ್ಕೋಬೇಕಾಗತ್ತೆ. ನೀವೇನಾದ್ರೂ ಒಂದು ಉತ್ತಮವಾದಂತ ವ್ಯಾಸಂಗ ಮಾಡ್ತಾ ಇದ್ರೆ ಮೊಬೈಲ್ ಬಳಕೆಯನ್ನ ಸ್ವಲ್ಪ ಲಿಮಿಟೆಡ್ ಆಗಿ ಮಾಡ್ಕೊಂಡು ನೀವು ಹೆಚ್ಚಿನ ಒಂದು ಓದಿನ ಕಡೆ ಗಮನ ಹರಿಸಿದ್ರೆ ಬಹಳ ಒಳ್ಳೆ ಅವಕಾಶಗಳು ನಿಮಗೆ ಸಿಗುವಂತದ್ದು. ಇನ್ನು ದ್ವಿತೀಯಾರ್ಧದಲ್ಲಿ ದ್ವಿತೀಯಾರ್ಧದಲ್ಲಿ ಅಂತಂದ್ರೆ ಹದಿನಾರನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೆ ನೋಡಿ, ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದು ಚಿಂತೆ ಇರುತ್ತೆ. ಅವರ ಎಜುಕೇಶನ್ ಬಗ್ಗೆನೋ, ಅವ್ರ ಕೆಲಸದ ಬಗ್ಗೆನೋ, ಮದುವೆ ಬಗ್ಗೆನೋ, ಆರೋಗ್ಯದ ಬಗ್ಗೆನೋ, ಅಥವಾ ಅವ್ರಿಗೆ ಕೊಡುವಂತ ಬೇಕು ಬೇಡಗಳ ಬಗ್ಗೆನೋ ಏನೋ ಒಂದು ಚಿಂತೆಗಳು ನಿಮ್ಮ ಮನಸ್ಸಿನಲ್ಲಿ ಮನೆ ಮಾಡಿರುತ್ತೆ. ಏನ್ ಮಾಡೋದು, ಇದನ್ನೆಲ್ಲ ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನುವಂತಹ ಒಂದು ಚಿಂತನೆ ಇರುತ್ತೆ. ಹಿತಶತ್ರುಗಳ ಬಾಧೆಗಳು ಜಾಸ್ತಿ ಇರುತ್ತೆ. ಯಾಕಂತಂದ್ರೆ ಅದು ಮೊದಲಿಂದನೂ ಇದೆ, ನೀವು ಅದನ್ನೆಲ್ಲ ಫೇಸ್ ಮಾಡ್ತಾನೆ ಈ ಹಂತಕ್ಕೆ ಬಂದಿದ್ದೀರಿ. ಹಿತಶತ್ರುಗಳಿಗೆ ಹೆಂಗಪ್ಪ ಮ್ಯಾನೇಜ್ ಮಾಡೋದು, ಯಾವ ರೀತಿ ಅವ್ರ ನಡೆ ಏನಿರ್ಬೋದು, ಅವ್ರು ನಮ್ಮ ಬಗ್ಗೆ ಏನ್ ಅನ್ಕೋಬಹುದು, ಈ ರೀತಿಯಾದಂತಹ ಒಂದು ಯೋಜನೆಗಳು ನಿಮ್ಮ ಮನಸ್ಸಿನಲ್ಲಿ ಆ ಬರುವಂತಹ ಸಾಧ್ಯತೆಗಳು ಇರೋದ್ರಿಂದ ಅದ್ರ ಬಗ್ಗೆ ಹೆಚ್ಚಾಗಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನೀವಾಯ್ತು, ನಿಮ್ ಕೆಲ್ಸ ಆಯ್ತು, ಬೇರೆಯವ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡಿ. ಕೆಲ್ಸದ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ, ಖಂಡಿತವಾಗ್ಲೂ ನಿಮಗೆ ಅನುಕೂಲಕಾರಕವಾಗಿರುವಂತಹ ಫಲಗಳು ಸಿಗ್ತಾ ಇರತಕ್ಕಂಥದ್ದು. ಅಂದ್ರೆ ಒಟ್ಟಾರೆಯಾಗಿ ಈ ತಿಂಗಳು ನಿಮಗೆ ಸವಾಲುಗಳ ಮಧ್ಯದಲ್ಲಿ, ಸಮಸ್ಯೆಗಳ ಮಧ್ಯದಲ್ಲಿಯೂ ಕೂಡ ಗೆಲುವನ್ನ ಪಡೆಯೋದಕ್ಕೆ ಬಹಳ ಒಳ್ಳೆ ಅನುಕೂಲತೆಗಳು ಇದೆ ಅನ್ನುವಂಥದ್ದಂತೂ ಸತ್ಯ. ಹಾಗಾಗಿ ನಾನು ಮಧ್ಯದಲ್ಲಿ ಕೆಲವೊಂದು ಎಚ್ಚರಿಕೆಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ಎಚ್ಚರಿಕೆಗಳನ್ನ ನೀವು ಎಚ್ಚರಿಕೆಯಿಂದ ಪಾಲಿಸ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಅನುಕೂಲಕರವಾದಂತ ಫಲ ಸಿಗುತ್ತೆ ಅನ್ನುವಂಥದ್ರಲ್ಲಿ ಬಹಳ ಎರಡು ಮಾತಿಲ್ಲ. ನಾನು ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಹೇಗೆ ಅನಿಸ್ತು ಅನ್ನುವಂಥದ್ದನ್ನ ಅಭಿಪ್ರಾಯ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ. ನಾ ಈ ಡಿಸೆಂಬರ್ ತಿಂಗಳ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕುಗಳು ಸಿಗ್ತವೆ. ಹನ್ನೆರಡು ರಾಶಿಯ ಸ್ತ್ರೀಯರ ಗುಣ ಸ್ವಭಾವಗಳ ಬಗ್ಗೆ, ಪುರುಷರ ಗುಣ ಸ್ವಭಾವಗಳ ಬಗ್ಗೆ, ಆಮೇಲೆ ಇಪ್ಪತ್ತೇಳು ನಕ್ಷತ್ರಗಳ ಬಗ್ಗೆ ಆ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲಿ ಸಿಗ್ತದೆ, ನೋಡ್ಕೊಳ್ಳಿ. ನಿಮಗೆ ಬೇಕಾಗಿರುವಂತ ರಾಶಿಯ ಫಲಗಳನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಆಗಿದ್ರೆ ಪರಿಹಾರ ಅಂತ ಏನ್ ಮಾಡ್ಕೋಬೇಕು ಈ ತುಲಾ ರಾಶಿಯವರು ಈ ಡಿಸೆಂಬರ್ ತಿಂಗಳಲ್ಲಿ ಅಂತಂದ್ರೆ ನೋಡಿ, ಶ್ರೀ ಲಕ್ಷ್ಮೀನಾರಾಯಣರ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಶ್ರೀ ಸೂಕ್ತವನ್ನ ಪಠಣ ಮಾಡುವಂಥದ್ದು ಅಥವಾ ಆಲಿಸ್ತಕ್ಕಂಥದ್ದು ಬಹಳ ಒಳ್ಳೆಯ ಅನುಕೂಲತೆಗಳು ಆಗ್ತವೆ. ಜೊತೆಗೆ ಶ್ರೀ ದುರ್ಗಾದೇವಿಯ ಆರಾಧನೆಯಿಂದ ಹಾಗೂ ನವಗ್ರಹ ಶಾಂತಿ ಮಾಡ್ತಕ್ಕಂಥದ್ರ ಮೂಲಕ ನಿಮಗೆ ಉತ್ತಮವಾದಂತಹ ಫಲಗಳು ಸಿಗ್ತಾ ಇರತಕ್ಕಂಥದ್ದು. ಇನ್ನು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನೋಡೋದಾದ್ರೆ, ರಾತ್ರಿಯ ವೇಳೆ ಅನ್ನವನ್ನ ಹೊರಗೆ ಎಸೆಯಲಿಕ್ಕೆ ಹೋಗಬಾರ್ದು, ಅದು ವಾಸ್ತು ವಿಚಾರಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ಆ ಮಾಡ್ಕೊಳ್ಳಿ. ಜೊತೆಗೆ ಈ ಪರಿಹಾರಗಳನ್ನು ತಿಳಿಸಿ ತುಂಬಾ ಸುಲಭವಾದ ಸರಳವಾದ ಪರಿಹಾರಗಳಾಗಿರುವಂಥದ್ದು. ಎಲ್ಲವೂ ಮಾಡ್ಲಿಕ್ಕೆ ಆಗದೆ ಇದ್ರೆ ಒಂದ್ ಎರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಳ್ಳಿ. ಅವಾಗ ದೈವ ಕೃಪೆ ಅನ್ನುವಂಥದ್ದು ಪಾತ್ರವಾಗ್ತೀರಿ. ದೈವ ಕೃಪೆ ಅನ್ನುವಂಥದ್ದು ಒಂದಿತ್ತು ಅಂತಂದ್ರೆ ಎಂಥ ಸಂದಿಗ್ಧ ಸನ್ನಿವೇಶಗಳಿರ್ಲಿ, ಎಷ್ಟ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ಅದನ್ನ ಎದುರಿಸೋದಕ್ಕೆ ಮಾನಸಿಕವಾಗಿ ಒಂದು ಆತ್ಮಸ್ಥೈರ್ಯ ಅನ್ನುವಂಥದ್ದು ಬರುತ್ತೆ. ಆ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕಾಪಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.